ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು Rohini Patil. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಜನಪ್ರಿಯವಾದ ಕೋಟೆಯ ಪರಿಚಯವನ್ನು ಮಾಡಿಕೊಡುತ್ತೇನೆ. ಇದು ಚಪೋರಾ ಕೋಟೆ ಅಥವಾ ದಿಲ್ ಚಾಹತಾ ಹೈ ಕೋಟೆ ಎಂದು ಹೆಸರುವಾಸಿಯಾಗಿದೆ. ಖ್ಯಾತ ಬಾಲಿವುಡ್ ನಟ ಅಮೀರ್ ಖಾನ್ ನಟಿಸಿರುವಂತಹ ಒಂದು ಜನಪ್ರಿಯವಾದ ಚಲನಚಿತ್ರವನ್ನು ಈ ಕೋಟೆಯಲ್ಲಿ ಚಿತ್ರೀಕರಿಸಲಾಗಿದೆ. ಚಪೋರಾ ನದಿಯ ಮೇಲಿನ ಈ ಪುರಾತನ ಲ್ಯಾಟರೈಟ್ ಕೋಟೆಯು ಮಿಲಿಟರಿ ದೃಷ್ಟಿಕೋನದಿಂದ ಬಹಳ ಹಿಂದೆಯೇ ಕೈಬಿಡಲ್ಪಟ್ಟಿದ್ದರೂ ಇದು ಭವ್ಯವಾದ ಮತ್ತು ಶಾಶ್ವತವಾದ ಐತಿಹಾಸಿಕ ಸ್ಮಾರಕವಾಗಿದೆ. ಅದ್ಭುತವಾದ ನೋಟಗಳು ಮತ್ತು ಸೂರ್ಯಾಸ್ತದ ದೃಶ್ಯಗಳಿಗೆ ಹೆಸರುವಾಸಿಯಾಗಿರುವ ಇದು ಪ್ರವಾಸಿಗರಿಗೆ ವಿಶೇಷವಾಗಿ ಸಂಜೆಯ ಸಮಯದಲ್ಲಿ ಭೇಟಿ ನೀಡಲು ಜನಪ್ರಿಯ ತಾಣವಾಗಿದೆ. ಇದು ಗೋವಾದ ರಾಜಧಾನಿಯಾದ ಪಣಜಿಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಹೋಗುವ ದಾರಿಯಲ್ಲಿ ಕೊಂಡೋಲಿಂ ಬೀಚ್, ಕಲಂಗುಟ್ ಮತ್ತು Baga beach, Reis Magos fort, Vagator beach ಹೀಗೆ ಹಲವಾರು ಪ್ರವಾಸಿ ತಾಣಗಳು ಕಾಣುತ್ತವೆ. ಚಪೋರಾ ಕೋಟೆ ಎಲ್ಲ ದಿಕ್ಕುಗಳಲ್ಲಿಯೂ ಸಹ ವೀಕ್ಷಣೆಗೆ ಆದೇಶ ನೀಡುವ ಪ್ರಮುಖ ಸ್ಥಾನದಲ್ಲಿದೆ. ಇದು ಎಲ್ಲ ಕಡೆ ಕಡಿದಾದ ಇಳಿಜಾರುಗಳನ್ನು ಹೊಂದಿದೆ. ಈ ಕೋಟೆಯ ಇತಿಹಾಸವು ದೀರ್ಘ ಮತ್ತು ವೈವಿಧ್ಯಮಯವಾಗಿದೆ. ಇದನ್ನು ಅನೇಕ ಆಡಳಿತಗಾರರು ವಿಭಿನ್ನ ಸಮಯಗಳಲ್ಲಿ ಆಳಿದ್ದಾರೆ. ಚಪೋರಾ ಗ್ರಾಮ ಮತ್ತು ಕೋಟೆಯು ಶಹಾಪುರ್ ಅಥವಾ ಶಹಾ ಪಟ್ಟಣದಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ. ಇದನ್ನು ಆದಿಲ್ ಶಾಹಿ ರಾಜವಂಶದ ದೊರೆ ಆದಿಲ್ ಶಾ ನಿರ್ಮಿಸಿದರು. ಪೋರ್ಚುಗೀಸರು ಬಿಜಾಪುರದ ಸುಲ್ತಾನರನ್ನು ಸೋಲಿಸಿ ಈ ಕೋಟೆಯನ್ನು ಚಪೋರಾ ಎಂದು ಮರುನಾಮಕರಿಸಿದರು. ಪೋರ್ಚುಗೀಸರು ಈ ಕೋಟೆಯನ್ನು ವಶಪಡಿಸಿಕೊಂಡಾಗ ಅದು ಅವರಿಗೆ ದೊಡ್ಡ ಮಿಲಿಟರಿ ಪ್ರಾಮುಖ್ಯತೆಯನ್ನು ಹೊಂದಿತ್ತು, ಏಕೆಂದರೆ ಚಪೋರಾ ನದಿಯು ಗೋವಾದ ಉತ್ತರದ ಗಡಿಯನ್ನು ಗುರುತಿಸುತ್ತಿತ್ತು ಮತ್ತು ಪೆರ್ನೆಮ್ ಅದರ ಎದುರು ದಂಡೆಯಲ್ಲಿತ್ತು, ಅದು ಸಾವಂತವಾಡಿಯ ಮಹಾರಾಜರ ಪ್ರಾಂತ್ಯವಾಗಿತ್ತು. ಈ ಕೋಟೆಯು ಅಸಾಧಾರಣವಾಗಿ ನಿರ್ಮಿಸಿದ್ದರೂ ಸಹ 1684ರಲ್ಲಿ ಒಮ್ಮೆ ಮತ್ತು 1739ರಲ್ಲಿ ಇನ್ನೊಮ್ಮೆ ಮರಾಠರ ಬಲಕ್ಕೆ ಹೀಗೆ ಹಲವಾರು ಬಾರಿ ಪತನಗೊಂಡಿದೆ.
ಪೋರ್ಚುಗೀಸರ ಹಳೆಯ ಶತ್ರುವಾಗಿದ್ದ ಸಾವಂತವಾಡಿಯ ರಾಜ 2 ವರ್ಷಗಳ ಕಾಲ ಕೋಟೆಯನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದರು. 1717ರಲ್ಲಿ ಪೋರ್ಚುಗೀಸರು ಈ ಕೋಟೆಯನ್ನು ಮತ್ತೆ ತಮ್ಮ ವಶಪಡಿಸಿಕೊಂಡಾಗ ಕೋಟೆಯ ವ್ಯಾಪಕ ರಿಪೇರಿಗಳನ್ನು ನಡೆಸಿದರು. ಕೊತ್ತಳಗಳು ಮತ್ತು ತುರ್ತು ಪರಿಸ್ಥಿತಿಗಳಿಗಾಗಿ ಸಮುದ್ರ ತೀರ ಮತ್ತು ಚಪೋರ ನದಿಯ ತೀರಕ್ಕೆ ವಿಸ್ತರಿಸಿದ ಸುರಂಗ ಮಾರ್ಗದಂತಹ ವೈಶಿಷ್ಟ್ಯಗಳನ್ನು ಸೇರಿಸಿದರು. ಚಿಕ್ಕದಾದ ಮತ್ತು ಅಲಂಕೃತವಾಗಿರುವ ದ್ವಾರವನ್ನು ಹೊಂದಿರುವ ಈ ಕೋಟೆಯು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ನಿಮ್ಮೆಲ್ಲರಿಗೂ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತೆ ಹೀಗೆ ನನ್ನ ಹೊಸ ವಿಡಿಯೋಗಳನ್ನು ನೋಡಬೇಕಾದರೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ನೀವು ಸಹ ನಿಮ್ಮ ಕುಟುಂಬದವರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಗೋವಾಕ್ಕೆ ಬಂದು ಅದರ ಸೊಬಗನ್ನು ಕಣ್ತುಂಬಿಕೊಳ್ಳಿ ಎಂದು ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.